ಸ್ನೇಹಿತರೆ ನಮಸ್ಕಾರ. ನಿಜವಾದ ಭಕ್ತಿ ಅಂದ್ರೆ ಏನು, ನಿಜವಾದ ಭಕ್ತ ಅನ್ನೋನು ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಯಾರ ಮನಸ್ಸನ್ನು ನೋಯಿಸದೆ, ಯಾರಿಗೂ ತೊಂದರೆ ಕೊಡದೆ, ಯಾರಿಗೂ ಹಿಂಸಿಸದೆ ಸಾತ್ವಿಕವಾದ ಬುದ್ಧಿಯನ್ನು ಯಾರು ಹೊಂದಿರ್ತಾರೋ ಅಂಥವರನ್ನ ನಿಜವಾದ ಭಕ್ತ ಅಂತ ಕರಿತೀವಿ. ಅಂಥವರಲ್ಲಿ ನಿಜವಾದ ಭಕ್ತಿ ಅನ್ನೋದು ಇರುತ್ತೆ. ದೇವರ ಹೆಸರಲ್ಲಿ ಪ್ರಾಣಿಗಳನ್ನು ಬಲಿ ಕೊಟ್ಟು ಅವರ ಚಪಲ ಬುದ್ಧಿಯಿಂದ ಆಸೆ ಮತ್ತು ಬಯಕೆಗಳನ್ನು ಈಡೇರಿಸ್ಕೊಳ್ತಾರಲ್ಲ, ಅಂಥವರನ್ನ ನಿಜವಾದ ಭಕ್ತ ಅಂತ ಕರೆಯಲ್ಲ, ಅದು ನಿಜವಾದ ಭಕ್ತಿ ಅಂತ ಯಾರು ಹೇಳೋದಿಲ್ಲ. ಸನಾತನ ಧರ್ಮದಲ್ಲಿ ಯಾವ ದೇವರೇ ಆಗಲಿ ಯಾವ ದೇವತೆ ಆಗಲಿ ಪ್ರಾಣಿಗಳನ್ನು ಬಲಿ ಕೊಡಬೇಕಂತ ಎಲ್ಲೂ ಹೇಳಿಲ್ಲ. ಅಂತಹ ಪ್ರಾಣಿಗಳನ್ನು ಬಲಿ ಕೊಟ್ರೇನೆ ನಮಗೆ ಆಸೆ ತೀರುತ್ತೆ, ತೃಪ್ತಿ ಆಗುತ್ತೆ ಅಂತ ಯಾವುದೇ ದೇವತೆ ಆಗಲಿ ದೇವರಾಗಲಿ ಹೇಳಿಲ್ಲ. ಮೂಕ ಪ್ರಾಣಿಗಳ ಬಲಿ ಅನ್ನೋದು ಎಷ್ಟೋ ವರ್ಷಗಳಿಂದ ಬಂದಿರತಕ್ಕಂಥ ಅನಾಚಾರ, ಅನಾಗರಿಕಗಳಿಂದ ಕೂಡಿರ್ತಕ್ಕಂಥ ಮೂಢನಂಬಿಕೆ. ಇನ್ನೂ ಹೇಳ್ಬೇಕಂದ್ರೆ ಅಜ್ಞಾನದಿಂದ ಕೂಡಿರುವಂತಹ ಕುರುಡ ನಂಬಿಕೆ. ಭಗವಂತನ ಸೃಷ್ಟಿಯಲ್ಲಿ ಪ್ರತಿಯೊಂದು ಜೀವಿಯು ಕೂಡ ತನ್ನ ಮಗು ಇದ್ದಂತೆ. ತಂದೆಗೆ ಎಲ್ಲ ಮಕ್ಕಳ ಮೇಲೆ ಯಾವ ರೀತಿಯ ಸಮಾನವಾದ ಒಂದು ಪ್ರೀತಿ ಇರುತ್ತೋ ಅದೇ ರೀತಿ ಎಲ್ಲ ಜೀವಿಗಳ ಮೇಲೆ ಕೂಡ ಭಗವಂತನಿಗೆ ಸಮಾನವಾದ ಪ್ರೀತಿ ಅನ್ನೋದು ಇರುತ್ತೆ. ಗಿಡ ಆಗಿರ್ಬೋದು, ಮರ ಆಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಮನುಷ್ಯರಾಗಿರ್ಬೋದು, ಎಲ್ಲರನ್ನೂ ಸಮಾನವಾದ ದೃಷ್ಟಿಯಿಂದ ಭಗವಂತ ನೋಡ್ತಾನೆ. ಮೂಕ ಪ್ರಾಣಿಗಳಿಗೆ ಬುದ್ಧಿಶಕ್ತಿ ಮತ್ತು ಆಲೋಚನೆ ಮಾಡುವ ಶಕ್ತಿ ಇಲ್ಲ ಅಂತ ಹೇಳ್ಬಿಟ್ಟು ಕಮ್ಮಿ ಪ್ರೀತಿ ತೋರಿಸಲ್ಲ. ಮನುಷ್ಯರಿಗೆ ಬುದ್ಧಿಶಕ್ತಿ ಮತ್ತು ಆಲೋಚನೆ ಮಾಡುವ ಶಕ್ತಿ ಜಾಸ್ತಿ ಇದೆ ಅಂತ ಜಾಸ್ತಿ ಪ್ರೀತಿ ತೋರಿಸಲ್ಲ. ತಾರತಮ್ಯತೆ, ಭೇದ ಭಾವನೆ ಇಲ್ಲದೆ ಎಲ್ಲರನ್ನೂ ಸಮಾನವಾದ ಒಂದು ದೃಷ್ಟಿಯಿಂದ ಭಗವಂತ ನೋಡ್ತಾನೆ. ಹೀಗಿರುವಾಗ ಒಂದು ಪ್ರಾಣಿಯ ಪ್ರಾಣವನ್ನು ತೆಗೆದು ಮತ್ತೊಂದು ಪ್ರಾಣಿಗೆ ಅದು ಆಹಾರ ಆಗಬೇಕು ಅಂತ ಯಾವುದೇ ಶಾಸ್ತ್ರದಲ್ಲೂ ಬರೆದಿಲ್ಲ, ಯಾವ ದೇವರು ಕೂಡ ಹೇಳಿಲ್ಲ. ಒಂದು ಮೂಕ ಪ್ರಾಣಿಯನ್ನು ಸಾಯಿಸಿ ಅದಕ್ಕೆ ಭಯಂಕರವಾದ ಒಂದು ನೋವಿನ ಅನುಭವವನ್ನು ಕೊಟ್ಟು ನಾವು ಹೊಟ್ಟೆ ತುಂಬಿಸ್ಕೊಳ್ತಾ ಇದೀವಲ್ಲ, ಇದು ಸರಿನಾ? ಇದನ್ನ ರಾಕ್ಷಸತನ ಅಂತಾರೆ ಹೊರತು ಮಾನವೀಯತೆ ಅಂತ ಯಾರು ಕರೆಯೋದಿಲ್ಲ. ನಿಜವಾಗ್ಲೂ ದೇವರಿಗೆ ಬಲಿ ಕೊಡಬೇಕಾಗಿರೋದು ಏನು ಗೊತ್ತಾ? ಮನುಷ್ಯನಲ್ಲಿ ಇರ್ತಕ್ಕಂತಹ ನಾನು ನನ್ನದು ಅನ್ನೋ ಅಸೂಯೆ, ಅಹಂಕಾರ, ಮೂರ್ಖತನ, ಹೊಟ್ಟೆ ಕಿಚ್ಚು, ಇಂತಹ ಕೆಟ್ಟ ಗುಣಗಳನ್ನ ದೇವರಿಗೆ ಬಲಿ ಕೊಡಬೇಕೆ ಹೊರತು ನಮ್ಮ ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೋಸ್ಕರ, ನಮ್ಮ ಆಸೆಗೋಸ್ಕರ, ಬೈಕೆಗೋಸ್ಕರ ಮೂಕ ಪ್ರಾಣಿಗಳನ್ನು ಬಲಿ ಕೊಡಬಾರ್ದು. ಅದನ್ನ ರಾಕ್ಷಸತನ ಅಂತಾರೆ. ಸಾತ್ವಿಕವಾದ ಭಗವಂತನ ಆರಾಧನೆಯೇ ಪರಮ ಪವಿತ್ರವಾದದ್ದು, ಶ್ರೇಷ್ಠವಾದದ್ದು, ಉತ್ತಮವಾದದ್ದು. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಂಡಿರುವಂತಹ ಆಸಕ್ತಿಕರವಾದ ವಿಷಯಗಳು. ಇದೇ ತರ ಇನ್ನಷ್ಟು ಆಸಕ್ತಿಕರವಾದ ವಿಷಯಗಳನ್ನು ನೀವೇನಾದ್ರೂ ತಿಳ್ಕೊಬೇಕಂದ್ರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬಟನ್ ಬರುತ್ತೆ, ಅದನ್ನು ಒತ್ತಿದ್ರೆ ಆಲ್ ಅಂತ ಆಪ್ಷನ್ ಬರುತ್ತೆ. ಅದನ್ನು ಪ್ರೆಸ್ ಮಾಡಿದ್ರೆ ನಾನು ಮಾಡುವ ಎಲ್ಲಾ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ನೀವು ನೋಡ್ಬೋದು.